ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವಾಗ ಟೈಮ್ ಆಗಿದೆ ಶಾಪ್ಗೆ ಹೋಗೋಷ್ಟು. ಸೊ ಇವಾಗ ರೆಡಿ ಆಗಿದ್ದೀನಿ, ಶಾಪ್ಗೆ ಇವಾಗ ಹೋಗಬೇಕು. ಸೊ ಬೆಳಗ್ಗೆನೂ ನಾನು ಹಿಂಗೆ ರೆಡಿಯಾಗಿದ್ದೆ, ಸ್ವಲ್ಪ ಹೊತ್ತು ಸುಬ್ಬುಗೆ ಜೊತೆ ರೆಸ್ಟ್ ಮಾಡಿದೆ. ಇವಾಗ ನಾನು ಶಾಪ್ ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅನ್ನೋದನ್ನೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಸೊ ನೋಡ್ಕೊಂಬನ್ನಿ. ಸೊ ಬೆಳಗ್ಗೆ ನಾನು PTM ಅಂದರೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. PA3 ಯಶುಗೆ ಏನಿತ್ತು ಅಂದರೆ ಒಂದೊಂದು ಪೀರಿಯಾಡಿಕ್ ಅಸೆಸ್ಮೆಂಟ್ ಆದಾಗಲೂ ಒಂದೊಂದು ಮೀಟಿಂಗ್ ಇರುತ್ತಲ್ಲ. ಸೊ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಸ್ಕೂಲ್ಗೆ ಹೋಗಿರಲಿಲ್ಲ, ನಮ್ಮ ಮನೆಯವರೇ ಹೋಗ್ತಾ ಇದ್ದಿದ್ದು. ಸೊ ತುಂಬ ದಿನ ನಾನು LKG, UKG, first standard ಇವಾಗೆಲ್ಲ ಹೋಗ್ತಾ, ಅಂದರೆ ಲಾಕ್ಡೌನ್ ಇತ್ತು ಆವಾಗಲೂ ಅಷ್ಟಾಗಿ ಹೋಗಿರಲಿಲ್ಲ. ಬಟ್ ಅವಾಗವಾಗ ಹೋಗ್ತಾ ಇದ್ದೆ. ಬಟ್ ಯಾವಾಗ ನಾನು ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆಯಿತು ಆವಾಗಿಂದ ನಾನು ಸ್ಕೂಲ್ಗೆ ಹೋಗಿರಲಿಲ್ಲ. ಕ್ಲಾಸ್ ಟೀಚರ್ ಕಾಲ್ ಮಾಡಿದಾಗೆಲ್ಲ ಹೇಳ್ತಿದ್ರು, ನೀವು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಬರಬೇಕು, <laughs> ನೀವು ಏನಿದ್ರು ಅಲ್ಲಿ ಅವೆಲ್ಲ ಟೀಚರ್ ಹತ್ರನೂ ಇಂಟರ್ಯಾಕ್ಟ್ ಮಾಡಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಇವತ್ತು ನಾನು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಹೋಗಿದ್ದೆ. ಯಶು ನಾನಿಬ್ಬರೇ ಹೋಗಿದ್ವಿ. ಸೊ ಏನೆಲ್ಲ ಆಯಿತು ಬೆಳಗ್ಗೆ. ಮತ್ತು ಈ ವ್ಲಾಗ್ನ ನಾನು ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಮೇ ಬಿ ಅವ್ರ ಹೆಸರು ಪೂಜಾ ಅಂತ ಅನ್ಕೋತೀನಿ. ಒಂದು 2 to 3 months back ಒಂದು ಕಮೆಂಟ್ ಮಾಡಿರ್ತಾರೆ, ಲೈಕ್ ನಿಮ್ಮ ಮಗನ ಬಗ್ಗೆ ನೀವೇ ಹೇಳ್ತೀರಾ, ಇದು ಅವ್ನ ಮಾರ್ಕ್ಸ್ ಕಾರ್ಡ್ ಎಲ್ಲ ಶೇರ್ ಮಾಡಿ ಅಂತ. ಸೊ ಅದಕ್ಕೆ ಇದು ಒಂದು ವಿಡಿಯೋನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅವಾಗಿಂದನೂ. ಅದಕ್ಕೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಅವನ ಪ್ರೋಗ್ರೆಸ್ ಓದೋದ್ರಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ಇದೊಂದು ಶಾರ್ಟ್ ಕ್ಲಿಪ್ಪಿಂಗ್ ಅಷ್ಟೇ, ನೋಡ್ಕೊಂಬನ್ನಿ. ಆಮೇಲೆ ಶಾಪ್ ಹೋದ್ಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ನಾವು ಅಂದ್ಕೊಂಡಿದ್ದ ಪ್ರಕಾರ ನಾನು ಮತ್ತು ಯಶು ಇಬ್ಬರೂ ಸ್ಕೂಲ್ ಪೇರೆಂಟ್ಸ್ ಟೀಚರ್ ಅಂದರೆ PTMಗೆ ಹೋದ್ವಿ. ಸೊ ಹೋದ ತಕ್ಷಣ ಸ್ಟೂಡೆಂಟ್ ಫೈಲ್ ಕೊಡ್ತಾರೆ. ಅಂದರೆ ಅದು ಒಂದು ರೂಲ್, ಅವರು ಒಂದು ಪ್ರೊಸೀಜರ್ ಫಾಲೋ ಮಾಡ್ತಾರೆ. ಸೊ ಹೋದ ತಕ್ಷಣ ಸ್ಟೂಡೆಂಟ್ಸ್ ಫೈಲ್ ಕೊಟ್ಟು ನೋಡೋದಕ್ಕೆ ಹೇಳ್ತಾರೆ. ಸೊ ಇದು ಯಶುದು PA3 ಇವಾಗ ರೀಸೆಂಟಾಗಿ ಒಂದು 2 ವೀಕ್ಸ್ ಅಂದರೆ 1 ವೀಕ್ ಹಿಂದೆ ನಡೆದಿರೋದು. ಸೊ ಅದರದ್ದು ಆನ್ಸರ್ ಪೇಪರ್ನ ಕೊಟ್ಟಿದ್ದರು. ಸೊ ಅವ್ನು ತೆಗ್ದಿರೋ ಮಾರ್ಕ್ಸ್ ಎಲ್ಲ ನೋಡಿದೆ. ಮತ್ತು ಕೆಲವೊಂದಷ್ಟು ಅವನಿಗೆ ಗೊತ್ತಿರೋದನ್ನು ಮಿಸ್ಟೇಕ್ ಮಾಡಿದ್ದಾನೆ. ಅಂದರೆ ಮಕ್ಳಿಗೆ ಹಾಗೆ ಕನ್ಫ್ಯೂಷನ್ ಆಗುತ್ತೆ, ಬಟ್ ಓಕೆ. ಮತ್ತು ಹ್ಯಾಂಡ್ ರೈಟಿಂಗ್ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು. ಅಂದರೆ ಅವ್ನು ತುಂಬ ಚೆನ್ನಾಗಿ ಬರೀತಾನೆ, ಬಟ್ ಅರ್ಜೆಂಟಲ್ಲಿ ಗೀಚೋದು ಜಾಸ್ತಿ. ಸೊ ನಾನು ಅದೊಂದು ಹೇಳಿದೆ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡ್ಕೋಬೇಕು ಅಂತ. ಮ್ಯಾಮ್ ಹೇಳಿದ್ರು ಏನೂ ಕಂಪ್ಲೇಂಟ್ಸ್ ಇಲ್ಲ, ಮತ್ತು ಕೌಂಟ್ರು ಡೈಲಾಗ್ ಚೆನ್ನಾಗಿ ಹೊಡಿತಾನೆ ಅಂತ ಹೇಳಿದ್ರು ಅಷ್ಟೇ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮ್ಯಾಮ್ ಹತ್ರ ಮಾತಾಡಿಕೊಂಡು ನಾವಿವಾಗ ಬರ್ತಾಯಿದ್ದೀವಿ.
ಸೊ ಫ್ರೆಂಡ್ಸ್, ಫೈನಲಿ ಯಶು ಸ್ಕೂಲ್ ಬಂದು PA3 ಅಲ್ವೇನು, PA3ದು PTM ಮುಗಿಸಿದ್ದೀವಿ.
ಅಮ್ಮ, ಎಷ್ಟು ಪರ್ಸೆಂಟೇಜು?
94.
ಓಹೋ ಅಪ್ಪ, ಆದರೂ ಇನ್ನು ಒಂದೊಂದು ಮಿಸ್ಟೇಕ್ಸ್ ಮಾಡ್ತಾನೆ, ಪರವಾಗಿಲ್ಲ, ನೋಡೋಣ ಮುಂದೆ.
ನಾನು ಸ್ಟ್ರಿಕ್ಟ್ ಅಂತಲೇ ಹೇಳ್ಬೋದು, ಬಟ್ ಅಷ್ಟೊಂದು ಸ್ಟ್ರಿಕ್ಟ್ ಅಲ್ಲ. ಅವ್ರ ನಾಲೆಡ್ಜ್ಗೆ ಮಕ್ಕಳು ಓದಬೇಕು ಅನ್ನೋಷ್ಟು ಸ್ಟ್ರಿಕ್ಟ್ ಅಷ್ಟೇ. ನಮ್ಮ ಆಸೆಗಳನ್ನ ಅವ್ರು ಪೂರೈಸಬೇಕು ಅಥವಾ ನಾವು ಹೇಳಿದ್ದೇ ಅವ್ರು ಮಾಡಬೇಕು ಅನ್ನೋಷ್ಟು ಸ್ಟ್ರಿಕ್ಟ್ ಅಲ್ಲ. ನನ್ನ ಪ್ರಕಾರ ನಾನು ಮಕ್ಕಳು ಏನು ಮಾಡ್ತಾರೋ ಅದಕ್ಕೆ ಬ್ಯಾಕ್ ಸಪೋರ್ಟಾಗಿ ನಿಂತ್ಕೋತೀನಿ ಹೊರತು ನಾನು ಹೇಳಿದ್ದೇ ಮಾಡಬೇಕು ಅನ್ನೋಂಥ ಮೆಂಟ್ಯಾಲಿಟಿ ನನಗಿಲ್ಲ. ಆ ಥರ ಪ್ರೆಷರ್ ಕೂಡ ಮಾಡಲ್ಲ. ಸೊ ಅವನಿಗೆ ಎಷ್ಟು ಆಗುತ್ತೋ, ಮತ್ತು ನಾನು ಅವನಿಗೆ ಖಂಡಿತ ಪ್ರತಿದಿನ 11 ಗಂಟೆ ಆದರೂ ಹೇಳ್ಕೊಡ್ತೀನಿ. ಸೊ ಅದರಿಂದನೇ ಅವನು ಇವಾಗ ಪರವಾಗಿಲ್ಲ, ಓದ್ತಾನೆ ಚೆನ್ನಾಗಿ. ಸೊ ಅದಕ್ಕೆ ಅಪ್ರಿಷಿಯೇಷನ್. ಅವ್ನು ತಪ್ಪು ಮಾಡಿದಾಗ ಬೈದು ಹೊಡೆದು ಬುದ್ಧಿ ಹೇಳ್ತೀನಿ. ಏನಾದರೂ ಒಳ್ಳೆ ಕೆಲಸ ಮಾಡಿದಾಗ ಅಪ್ರಿಷಿಯೇಟ್ ಮಾಡಿ ಅವ್ನಿಗೆ ಇಷ್ಟ ಆಗುವಂಥ ಕೆಲವೊಂದಷ್ಟು ಕೆಲಸಗಳನ್ನ, ಅಥವಾ ಅವನು ಫುಡ್ಡಿ ಅಂತ ಎಲ್ಲರಿಗೂ ಗೊತ್ತು. ಸೊ ಅವ್ನಿಗೆ ಇಷ್ಟ ಆಗುವಂಥ ಕೆಲವೊಂದಷ್ಟು ಫುಡ್ಸ್ನ ಕೊಡಿಸಿ ಆಮೇಲೆ ಮನೆಗೆ ಕರ್ಕೊಂಬಂದಿದ್ದು. ಜೊತೆಗೆ ಎವ್ರಿ ವೀಕ್ ಅವನಿಗೆ UT ಎಲ್ಲ ಇರುತ್ತಲ್ಲ, ಅದರಲ್ಲಿ ಎಷ್ಟು ಮಾರ್ಕ್ಸ್ ತೆಗಿತಾನೋ ಅದ್ರ ಮೇಲೆ ಅವ್ನಿಗೊಂದಷ್ಟು ಅಮೌಂಟ್ ಅಂತಲೂ ಕೊಡ್ತೀನಿ. ಸೊ ಅದನ್ನು ಅವನು ಸೇವ್ ಮಾಡೋದು. ನಾನು ಒಂದು ಕಾನ್ಸೆಪ್ಟ್ ಕೊಟ್ಟಿರ್ತೀನಿ, ಬರ್ಡೇಗೆ ಸೈಕಲ್ ತಗೊಳ್ಳುವಂತೆ ಅಥವಾ ಬಟ್ಟೆ ತಗೊಳ್ಳುವಂತೆ ಆ ಥರ. ಸೊ ಅದ್ರ ಮೇಲೆ ಅವನು ದುಡ್ಡನ್ನ ಗೋಲ್ಕದೊಳಗಡೆ ಹಾಕಿ ಇಟ್ಕೋತಾನೆ ಆ ಥರ. ಸೊ ನಾನು ಯಶು ಎಲ್ಲ ಚೆನ್ನಾಗಿ ತಿಂದ್ಕೊಂಡು <laughs> ಮನೆಗೆ ಬರೋಷ್ಟರಲ್ಲಿ ಮನೆ ಹತ್ರ ಈ ಪಾಟ್ಸ್ ಎಲ್ಲ ಬಂದಿತ್ತು, ಅಂದರೆ ಗಿಡಗಳು. ಸೊ ನನಗೆ ಬೇಸಿಕಲಿ ಗಾರ್ಡನಿಂಗ್ ತುಂಬ ಇಷ್ಟ. ಸೊ ಎಲ್ಲೋದ್ರೂ ಗಿಡಗಳು ತೊಗೊಬರ್ತಾ ಇರ್ತೀನಿ. ಸೊ ಮನೆ ಹತ್ರನೇ ಬಂದಿತ್ತಲ್ಲ ಅಂತ ಹೇಳಿ ಕೆಲವೊಂದಷ್ಟು ಹೂವಿನ ಗಿಡಗಳನ್ನ ತಗೊಂಡ್ವಿ. ಸೊ ಅದನ್ನು ನೆಕ್ಸ್ಟ್ ಡೇ ನಮ್ಮ ಅಣ್ಣ ಎಲ್ಲ ನೆಡ್ತಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾವು ಗಿಡ ತಗೋತಾ ಇದ್ವಿ.
ಸೊ ಫ್ರೆಂಡ್ಸ್, ನಾನು ಒಂದು ವಾರದ ಹಿಂದೆ ಫ್ಲಿಪ್ಕಾರ್ಟಲ್ಲಿ Bergner brand pressure cooker, steel pressure ಕುಕ್ಕರ್ನ order ಮಾಡಿದ್ದೆ. ಸೊ ಅದು ಇವತ್ತು ಬಂದಿದೆ. ಇದು ಬಂದು 3.5 ಲೀಟರ್ಸ್ ಇರೋವಂಥದ್ದು, 2 in 1. ತುಂಬ ಚೆನ್ನಾಗಿತ್ತಿದ್ದು ನಾನು ರಿವ್ಯೂ ನೋಡಿದಾಗ. ಸೊ ಅದಕ್ಕೆ ನಾನು ಇದನ್ನು ಬುಕ್ ಮಾಡಿಕೊಂಡೆ ಫ್ಲಿಪ್ಕಾರ್ಟಲ್ಲಿ. ಇದ್ರ ಪ್ರೈಸ್ ಬಂದು 3700, 800 ಇರ್ಬೋದು. 3.5 ಲೀಟರ್ಸು, 5 ಲೀಟರ್ಸ್ ಕಮ್ಮಿ ಆಗುತ್ತೆ. ಬಟ್ ಇದು ನನಗೆ ಪ್ಯಾನ್ ಥರ ಬೇಕಾಗಿತ್ತು, ಅದಕ್ಕೆ ನಾನು ಇದನ್ನು ಬುಕ್ ಮಾಡ್ಕೊಂಡಿದ್ದೆ. ಸೊ ನೋಡ್ಬೋದು ನೀವು, ಬರ್ಗ್ನರ್ ಬ್ರ್ಯಾಂಡ್ನ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಬೇಡ ಬೇಡ.
ವೆಯ್ಟ್ ಕೊಟ್ಟಿದ್ದಾರೆ. ಅಚ್ಚುಬು.
ಚಾಕು ಎತ್ಕೊತೀನಿ. ಏಯ್, ಬಿಡು ನೀನು. ನೀನು ಹೇಳ್ಕೊಂಡು ಎಳ್ದು ಬಿಟ್ರೆ.
ಕಟ್ ಮಾಡ್ಕೊಬಿಟ್ರೆ ಏನ್ ಮಾಡ್ತೀಯ?
ಅಪ್ಪ ಅಪ್ಪ.
ಎಂತ ಸ್ವಾಮಿಯಪ್ಪ.
ಸೊ ಅದೆಲ್ಲ ಕಾರ್ಡ್ಸ್ ಕಾರ್ಡ್ಸ್ ಏನು ಕೊಟ್ಟಿದ್ದಾರೆ ಅಂದರೆ ವಾರಂಟಿ.
Warranty cards.
So ಇದು ಬಂದು ಇದರಲ್ಲಿ ಏನೋ ಒಂಥರ ವಿಶೇಷವಾಗಿರೋ ಫೀಚರ್ಸ್ ಇದೆ ಅಂತ, ಇಲ್ಲಿ ಲೈಟ್ ಎಲ್ಲ ಆನ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಯೂಸ್ ಮಾಡಿದ್ಮೇಲೆ ನಿಮ್ಗೆ ಒಂದ್ಸರಿ ರಿವ್ಯೂ ಕೊಡ್ತೀನಿ. ಸೊ ಅದಕ್ಕೆ ವೆಯ್ಟ್ ತುಂಬ ಜಾಸ್ತಿ ಇದೆ ನೋಡಿ. ISI certified, ತುಂಬ ಚೆನ್ನಾಗಿದೆ. ಹಾಗೆಯೇ 3 ply pressure cooker, 5 years warranty ಎಲ್ಲ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಬಂದು 2023ಲಾಗಿದೆ. ಸ್ಟೇನ್ಲೆಸ್ ಸ್ಟೀಲ್. ನನ್ನ ಸ್ಟೀಲ್ ಪ್ರೆಷರ್ ಕುಕ್ಕರ್ ಇರಲಿಲ್ಲ, ಅಲ್ಯೂಮಿನಿಯಂ ಇತ್ತು. ಸೊ ಅದಕ್ಕೆ ಸ್ಟೀಲ್ದೊಂದು ತಗೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ಅದಕ್ಕೆ ನಾನು ಫೈನಲಿ ಇದನ್ನು ತಗೊಂಡೆ. ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಬ್ರ್ಯಾಂಡ್ ತುಂಬ ಚೆನ್ನಾಗಿದೆ, ಹಾಗೆಯೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಇದು ಯೂಶಲ್ಗಿಂತ ಸ್ವಲ್ಪ ಡಿಫ್ರೆಂಟಾಗೇ ಇದೆ ಇಲ್ಲಿ ಇಲ್ಲಿ ಎಲ್ಲ. ಸೊ ನಾನು ಯೂಸ್ ಮಾಡಿದ್ಮೇಲೆ ರಿವ್ಯೂ ಹೇಳ್ತೀನಿ ನಿಮ್ಮ ಜೊತೆ. ಸೊ ಇದ್ರ ಪ್ರೈಸ್ ನಾನು ಆಗಲೇ ಹೇಳ್ದಂಗೆ 3700, 800 ಇದೆ. ನೀವು ಫ್ಲಿಪ್ಕಾರ್ಟಲ್ಲಿ ಒಂದ್ಸರಿ ಚೆಕ್ ಮಾಡಿ. ಬೇಕು ಅಂದರೆ ನನಗೆ ಹೇಳಿದ್ರೆ ನಾನು ಕಮೆಂಟಲ್ಲಿ ಲಿಂಕ್ ಮೆನ್ಷನ್ ಮಾಡ್ತೀನಿ. ಇದು ನಾನೇ ತಗೊಂಡಿರೋದು, ಅದೇ ಸ್ಪಾನ್ಸರ್ಡ್ ಅಲ್ಲ, ಅಲ್ಲ ರೀ?
ಯಾ.
ನಾನು ಇವತ್ತು ಆ್ಯಕ್ಚುಲಿ ಪಾಪುದು ಟಾಯ್ ಒಂದು ಬುಕ್ ಮಾಡಿದ್ದೆ, ಅದು ಬರುತ್ತೆ ಅಂದ್ಕೊಂಡು ನೋಡಿದ್ರೆ ಅದು ಬಂದು ಕುಕ್ಕರ್ ಬಂದಿದೆ. ಅಷ್ಟೇ ಫ್ರೆಂಡ್ಸ್. ನನ್ನ ಮಕ್ಕಳು ಇಲ್ಲೊಬ್ರು ಅಲ್ಲೊಬ್ಬ ತಲೆ ತಿಂತವ್ರೆ. ಅಪ್ಪ, ಇದೆಲ್ಲ ಆಚೆ ಕೊಟ್ಬಿಡು.
ಆ ಬಾಕ್ಸು.
ಬಾಕ್ಸಿಗೆಯಿಂದ ಏನೆಲ್ಲ ಮಾಡಿದ್ವಿ ಅಂತ ಈಗ ಆಲ್ರೆಡಿ ವ್ಲಾಗಲ್ಲಿ ನೋಡಿರ್ತೀರಾ ರೀ. ಎಷ್ಟು ಪರ್ಸೆಂಟ್ ತೆಗ್ದಿರ್ಬೋದು?
90.
ಅಷ್ಟೇ?
95.
94.
ಹಾಂ, ನೀನು ಎಷ್ಟು ಪರ್ಸೆಂಟ್ ತೆಗ್ದಪ್ಪ?
101. ತೀಟೆ ಮಾಡೋದ್ರಲ್ಲ 101% ಸುಬ್ಬು.
94% ತೆಗ್ದೇನಾ? ಎಲ್ಲ ಪಾರ್ಟಿ ಮತ್ತೆ.
ಕೊಡ್ತಾನಲ್ಲ.
ಕೊಡ್ಸನಪ್ಪ. ಅವ್ರ ತಾತ ಡೈಲಾಗ್ ಹೊಡಿಯೋ ಡೈಲಾಗ್ನ ನನಗೆ ಹೊಡಿತಾರೆ.
ಅವ್ರ ತಾತ ಫೋನ್ ಮಾಡಿದ್ರು. ಎಷ್ಟು ತೆಗ್ದವನಮ್ಮ? 94% ಮವ ಅಂದ್ರೆ, ಹಂಗಂದ್ರೆ ಎಷ್ಟು? 100ಕ್ಕೆ 94 ತೆಗ್ದವನೆ. 100ಕ್ಕಲ್ಲ ಮಾವ, 25ಕ್ಕೆ ಅಂದೆ. 25 ಅದ ಹೆಂಗಮ್ಮ 94? ಓಕೆ ಫ್ರೆಂಡ್ಸ್, ಅದ್ರದ್ದು ವಿಡಿಯೋ ನಾನು ಶೇರ್ ಮಾಡಿರ್ತೀನಿ. ಮೊದಲೇ ಬರುತ್ತೋ ಆಮೇಲೆ ಬರುತ್ತೋ ಗೊತ್ತಿಲ್ಲ, ಒಟ್ಟಾಗಿ ಶೇರ್ ಮಾಡಿರ್ತೀನಿ. ಸೊ ಕುಕ್ಕರ್ ರಿವ್ಯೂ ಕೊಡಬೇಕಾಗಿತ್ತು, ಅದಕ್ಕೆ ನಾನು ಈ ವ್ಲಾಗ್ನ ಇವಾಗ ರೆಕಾರ್ಡ್ ಮಾಡಿದೆ. ಸೊ ಅಷ್ಟೇ, ಮತ್ತೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿದ್ದೀರಿ?
ಹ್ಞೂ, ಅಡುಗೆ ಮಾಡೋದು ನೀನು, ನಿನಗೆ ಚೆನ್ನಾಗಿದ್ರೆ ಸಾಕು.
ಅಂದ್ರೆ ನೀವು ಟೆಕ್ನಿಕಲಿ ಎಲ್ಲ ನೋಡ್ತೀರಲ್ಲ.
ನಾನು ಗೊತ್ತಿಲ್ಲ, ಕುಕ್ಕರು, ಅಡುಗೆ ಸಾಮಾನು ಇವೆಲ್ಲ.
ಅಪ್ಪು, ಯಶೋ, ಯಶೋ.
ಅವ್ನು ನಡೆ ಅವ್ನು ಬಾರ್.
So friends, welcome back. Time ಆಗಿದೆ 10:30. ಸುಬ್ಬು ಮಲಗಿದ್ದಾನೆ, ನಮ್ಮ ಮನೆಯವರು ಮಲಗಿದ್ದಾರೆ. ಸೊ ನಾನು ಸ್ವಲ್ಪ, ಅವರು ಪಾಪ ಇಷ್ಟೊತ್ತು ವೀಡಿಯೋ ಎಡಿಟ್ ಮಾಡಿಕೊಟ್ರು. ಸೊ ಇವಾಗಷ್ಟೇ ಅವ್ರು ಹೋಗಿ ಮಲ್ಕೊಂಡ್ರು. ಸೊ ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಸ್ವಲ್ಪ ಬಟ್ಟೆ ಪಾತ್ರೆ ಇದೆಲ್ಲ ಕೆಲಸ ಮುಗಿಸಿ ಇವಾಗ ಸ್ವಲ್ಪ ಸ್ಕಿನ್ ಟಯರ್ಡ್ ಅಂತ ಅನಿಸ್ತಾಯಿದೆ. ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಸ್ಕಿನ್ಗೆ ಏನಾದರೂ ಒಂಚೂರು ಪ್ಯಾಂಪರ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ಈ ಶೀಟ್ ಮಾಸ್ಕ್ ಯೂಸ್ ಮಾಡೋಣ ಅಂತ. ಸೊ ನಾನು ರೀಸೆಂಟಾಗಿ ಒಂದು 10 ಫ್ಲೇವರ್ ಆಫ್ ಶೀಟ್ ಮಾಸ್ಕ್ನ ತೊಗೊಬಿಟ್ಟು ಬಂದಿದ್ದೆ. ಯೂಸ್ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು ತಂದು. ಸೊ ಇದರಲ್ಲಿ ಬೇರೆ ಬೇರೆ ಫ್ಲೇವರ್ ಬರುತ್ತೆ, ಚಾರ್ಕೋಲ್, ಹನಿ, ಕ್ಯಾರೆಟ್ ಈ ಥರ ಎಲ್ಲ ಬರುತ್ತೆ. ಇದು ಪ್ಯಾಕ್ಡ್ ವಿತ್ ಸೆರಮ್ಸ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಶೀಟ್ ಮಾಸ್ಕಲ್ಲಿ ಕಂಪ್ಲೀಟ್ ಸೆರಮ್ ಇರುತ್ತೆ. ಅದನ್ನು ನಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡಿ ಒಂದು 10-15 ಮಿನಿಟ್ಸ್ ಬಿಟ್ಟು ರಿಮೂವ್ ಮಾಡಿ ಹಾಗೆ ಮಲ್ಕೋತೀನಿ ನಾನು. ಸೊ ಇದರಿಂದ ಅದರಲ್ಲಿರುವಂಥ ಸೆರಮ್ ಏನಿದೆ ಅದೆಲ್ಲ ಸ್ಕಿನ್ಗೆ ಡೀಪಾಗಿ ಪೆನಿಟ್ರೇಟ್ ಆಗುತ್ತೆ. ಸೊ ಸ್ಕಿನ್ ಸ್ವಲ್ಪ ಹೆಲ್ದಿಯಾಗಿ ಕಾಣುತ್ತೆ. ಸೊ ನನ್ನ ಸ್ಕಿನ್ ಕಲರ್ ಏನೋ ಚೆನ್ನಾಗಿದೆ, ಬಟ್ ನನಗೆ ಹೆಲ್ದಿ ಅನಿಸ್ತಲ್ಲ, ಸ್ವಲ್ಪ ಮುಖ ಎಲ್ಲ ಏನಂತಾರೆ ಟಯರ್ಡ್ ಅಂತ ಅನಿಸ್ತಾಯಿದೆ ನನಗೆ. ಸೊ ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಬೇರೆ ಬೇರೆ ಬ್ರ್ಯಾಂಡ್ ಲ್ಯಾಕ್ಮಿ ಅದೆಲ್ಲ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಬೆನಿಫಿಟ್ಸ್. ಹಾಗೆ ಸಮ್ಮರ್ಗೆ ತುಂಬ ಒಳ್ಳೆಯದು ಇದು. ಸೊ ನಿಮ್ಗೆ ಯಾವುದಾದ್ರೂ ಆನ್ಲೈನಲ್ಲಿ ತಗೊಳ್ಳೋದಿದ್ದರೆ ಆಫರ್ಸ್ ಇರುತ್ತೆ, ನೋಡ್ಬಿಟ್ಟು ತಗೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದನ್ನು ಡೈರೆಕ್ಟಾಗಿ ಸ್ಕಿನ್ ಮೇಲೆ ಹಾಕೋದು. ಸೊ ಇಷ್ಟೇ ಫ್ರೆಂಡ್ಸ್, ಇದು ಸ್ವಲ್ಪ ಒಂದು 10-15 ಮಿನಿಟ್ಸ್ ಹಾಗೆ ಬಿಟ್ಟು ಆಮೇಲೆ ನಾನು ಇದನ್ನು ಶೀಟ್ ಮಾಸ್ಕ್ ಮಾತ್ರ ರಿಮೂವ್ ಮಾಡಿ ಹಾಗೆ ಹೋಗಿ ಮಲ್ಕೋತೀನಿ. ಬೆಳಗ್ಗೆ ಫೇಸ್ ವಾಶ್ ಮಾಡ್ತೀನಿ. ಸೊ that skin ಸ್ವಲ್ಪ ಚೆನ್ನಾಗಾಗುತ್ತೆ. ಸೊ ನೀವು ಕೂಡ ಸಮ್ಮರಲ್ಲಿ ಹೊರಗಡೆಯಿಂದ ಬಂದಾಗ ಅಥವಾ ವೀಕ್ಲಿ ಒನ್ಸ್ ಇದನ್ನು ಟ್ರೈ ಮಾಡಿ, ಸ್ಕಿನ್ ತುಂಬ ಹೆಲ್ದಿಯಾಗಿರುತ್ತೆ. ಹಾಗೆ ಮಾಯಿಶ್ಚರೈಸ್ಡ್ ಆಗಿರುತ್ತೆ, ಡ್ರೈ ಆಗಲ್ಲ ಸ್ಕಿನ್, ಓಕೆನಾ? ನಾನು ಇದನ್ನು ರೆಗ್ಯುಲರಾಗಿ ಫಾಲೋ ಮಾಡ್ತೀನಿ. ಶೀಟ್ ಮಾಸ್ಕ್ ಅಟ್ಲೀಸ್ಟ್ ನನಗೆ ಟೈಮ್ ಇಲ್ಲ ಅಂದ್ರೂ ಮಂತ್ಲಿ ಒನ್ಸ್ ಆದರೂ ಯೂಸ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಸೊ ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.